ಓಕೆ ಸರ್, ಜಿಲ್ಲೆಯಲ್ಲಿ ಅಧಿಕಾರಿಗಳು ಹೆಚ್ಚುವರಿ ಜವಾಬ್ದಾರಿ ಇರುವಂಥದ್ದು ಜಾಸ್ತಿ ಆಗಿದೆ ಸರ್. ಈಗ ಡಿ ಸಿ ಅವರಿಗೆ ಜಿಲ್ಲಾ ಪಂಚಾಯತಿ ಪ್ರಭಾವ ಆಗಿರ್ಬೋದು, ಅದೇ ರೀತಿ ಎ ಸಿ ಅವ್ರಿಗೆ ಯೂನಿವರ್ಸಿಟಿ ಒಂದು ಇನ್ಚಾರ್ಜ್ ಆಗಿರೋದು, ಈ ಥರ ಜಾಸ್ತಿ ಆಗಿರುವಂಥದ್ದು.
ಇದೆಲ್ಲ ಶಾರ್ಟ್ ಟರ್ಮ್ ಶಾರ್ಟ್ ಟರ್ಮ್ ಅಡ್ಜಸ್ಟ್ಮೆಂಟ್ಸ್ಗಳು ಇವೆಲ್ಲ. ಪೋಸ್ಟಿಂಗ್ ಮಾಡುವಾಗ ಒಂದಷ್ಟು ದಿವಸ ಬೇರೆಯವ್ರನ್ನ ಹಾಕುವಾಗ, ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ನೇಮಕ ಮಾಡುವಾಗ ಇದು ಆ, ಸ್ವಾಭಾವಿಕವಾಗಿ ಆಗ್ತಾ ಇರುತ್ತೆ. ಪೋಸ್ಟ್ ಮಾಡ್ತಾರೆ immediately. C E O also will be posted and registrar also will be posted.
ಏನಾದರೂ ಶಾರ್ಟೇಜಸ್ ಆಫೀಸರ್ಸ್ ಸರ್, ಹೇಗೆ ಅಂತ ಯಾಕೆ?
ಆ ರೀತಿ ಏನಿಲ್ಲ. ಈಗ ಪ್ರತಿ ಪ್ರತಿ ಸ್ಟೇಟಿಗೂ ಇಷ್ಟು ಜನ I A S, ಇಷ್ಟು ಜನ I P S ಅಂತ ಕ್ಯಾಡರ್ ಡಿಸೈಡ್ ಮಾಡುವಾಗ ಮಾಡಿರ್ತಾರೆ. ಆ, ಕೆಲವು ಸಂದರ್ಭದಲ್ಲಿ ಆ, ಇಲಾಖೆಗಳನ್ನ ನಾವು ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಇದು ಆಗುತ್ತೆ. ಅದನ್ನು ಸರಿಪಡಿಸ್ತೇವೆ, ಏನು ತೊಂದರೆ ಇಲ್ಲ.
ಸರ್, ಬಳ್ಳಾರಿ ಘಟನೆಗೆ ಆ, ಶ್ರೀರಾಮುಲು ಅವರು ಜನಾರ್ದನ್ ರೆಡ್ಡಿ ಕಾರಣ, ಫ್ಲೆಕ್ಸ್ ಹರಿದ ಕಾರಣ ಅಂತ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ ಸರ್.
ಹ್ಞೂ.
ಅದ್ರ ಬಗ್ಗೆ ಒಂದು ರಿಯಾಕ್ಷನ್. ನಿಜನಾ ಸರ್?
ಅದಕ್ಕೆ ಮತ್ತೆ ನಾನೇನು ರಿಯಾಕ್ಟ್ ಮಾಡಬೇಕು?
ಅಲ್ಲಿ ಅವರು ಅವರೇ ಕಾರಣ.
ಅಲ್ಲ ರೀ, ನೀವು ಇದು ಬಿಡೋದಿಲ್ವಲ್ಲ, ನೀವು ನೀವು ಬಿಡ್ಬೇಕು ಇದನ್ನ. ಅವ್ರು ಹೇಳಿದ್ರು, ನೀವೇನು ಹೇಳ್ತೀರಾ? ಅವ್ರು ಹೇಳಿದ್ದು ಅವ್ರು ಹೇಳಿದ್ದಾರೆ, ಅದಕ್ಕೆ ನಾವು ವ್ಯಾಖ್ಯಾನ ಮಾಡ್ಬೇಕಾ?
ಅಲ್ಲ ಸರ್, ವ್ಯಾಖ್ಯಾನ ಅಲ್ಲ. ಈಗ ನಿಮ್ಮ ಮಾಹಿತಿ ಅಲ್ಲ ಅಲ್ಲ ಸರ್, ನಿಮ್ಮ ಮಾಹಿತಿ ಪ್ರಕಾರ ಅದು ಸತ್ಯ.
ನಾ ಅದನ್ನು why should you ask me?
ಈಗ ಗೃಹ ಇಲಾಖೆ
ಅರೇ, ಅದು ಬೇರೆ. ನನ್ನ ನನ್ನೇ ಪ್ರತ್ಯೇಕವಾಗಿ ಪ್ರಶ್ನೆ ಕೇಳ್ರಪ್ಪ, ಹೇಳ್ತೀನಿ.
ಗೃಹ ಇಲಾಖೆ ಆಗಿರೋದು.
ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ಬೇಕು ಅಂದ್ರೆ ಅದೆಂತ ಲೆಕ್ಕಾಚಾರ ರೀ ನಿಮ್ಮದು?
ಇಲ್ಲ, ಘಟನೆಗೆ ಅವ್ರ ಕಾರಣ ಅಂತ ಏನಾದ್ರು ತನಿಖೆಯಲ್ಲಿ ಗೊತ್ತಾಗಿದೆಯಾ ಅಂತ ಸರ್?
ಅರೇ, ಇಂಥವೇ ನೀವು ಮಾಡೋದು.
ಹೇಳಿ ಸರ್, ನಿಮ್ಮನ್ನೇ ಕೇಳ್ತಾ ಇದೀನಿ, ಹೇಳಿ. ತನಿಖೆಯಲ್ಲಿ ಏನಾದ್ರು ಗೊತ್ತಾಗಿದೆಯಾ ಸರ್?
ಇಂಥವೇ ನೀವು ಮಾಡೋದು.
ಓಕೆ ಸರ್, ಜಿಲ್ಲೆಯಲ್ಲಿ ಅಧಿಕಾರಿಗಳು ಹೆಚ್ಚುವರಿ ಜವಾಬ್ದಾರಿ ಇರುವಂಥದ್ದು ಜಾಸ್ತಿ ಆಗಿದೆ ಸರ್. ಈಗ ಡಿ ಸಿ ಅವರಿಗೆ ಜಿಲ್ಲಾ ಪಂಚಾಯತಿ ಪ್ರಭಾವ ಆಗಿರ್ಬೋದು, ಅದೇ ರೀತಿ ಎ ಸಿ ಅವ್ರಿಗೆ ಯೂನಿವರ್ಸಿಟಿ ಒಂದು ಇನ್ಚಾರ್ಜ್ ಆಗಿರೋದು, ಈ ಥರ ಜಾಸ್ತಿ ಆಗಿರುವಂಥದ್ದು.
ಇದೆಲ್ಲ ಶಾರ್ಟ್ ಟರ್ಮ್ ಶಾರ್ಟ್ ಟರ್ಮ್ ಅಡ್ಜಸ್ಟ್ಮೆಂಟ್ಸ್ಗಳು ಇವೆಲ್ಲ. ಪೋಸ್ಟಿಂಗ್ ಮಾಡುವಾಗ ಒಂದಷ್ಟು ದಿವಸ ಬೇರೆಯವ್ರನ್ನ ಹಾಕುವಾಗ, ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ನೇಮಕ ಮಾಡುವಾಗ ಇದು ಆ, ಸ್ವಾಭಾವಿಕವಾಗಿ ಆಗ್ತಾ ಇರುತ್ತೆ. ಪೋಸ್ಟ್ ಮಾಡ್ತಾರೆ immediately. C E O also will be posted and registrar also will be posted.
ಏನಾದರೂ ಶಾರ್ಟೇಜಸ್ ಆಫೀಸರ್ಸ್ ಸರ್, ಹೇಗೆ ಅಂತ ಯಾಕೆ?
ಆ ರೀತಿ ಏನಿಲ್ಲ. ಈಗ ಪ್ರತಿ ಪ್ರತಿ ಸ್ಟೇಟಿಗೂ ಇಷ್ಟು ಜನ I A S, ಇಷ್ಟು ಜನ I P S ಅಂತ ಕ್ಯಾಡರ್ ಡಿಸೈಡ್ ಮಾಡುವಾಗ ಮಾಡಿರ್ತಾರೆ. ಆ, ಕೆಲವು ಸಂದರ್ಭದಲ್ಲಿ ಆ, ಇಲಾಖೆಗಳನ್ನ ನಾವು ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಇದು ಆಗುತ್ತೆ. ಅದನ್ನು ಸರಿಪಡಿಸ್ತೇವೆ, ಏನು ತೊಂದರೆ ಇಲ್ಲ.
ಸರ್, ಬಳ್ಳಾರಿ ಘಟನೆಗೆ ಆ, ಶ್ರೀರಾಮುಲು ಅವರು ಜನಾರ್ದನ್ ರೆಡ್ಡಿ ಕಾರಣ, ಫ್ಲೆಕ್ಸ್ ಹರಿದ ಕಾರಣ ಅಂತ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ ಸರ್.
ಹ್ಞೂ.
ಅದ್ರ ಬಗ್ಗೆ ಒಂದು ರಿಯಾಕ್ಷನ್. ನಿಜನಾ ಸರ್?
ಅದಕ್ಕೆ ಮತ್ತೆ ನಾನೇನು ರಿಯಾಕ್ಟ್ ಮಾಡಬೇಕು?
ಅಲ್ಲಿ ಅವರು ಅವರೇ ಕಾರಣ.
ಅಲ್ಲ ರೀ, ನೀವು ಇದು ಬಿಡೋದಿಲ್ವಲ್ಲ, ನೀವು ನೀವು ಬಿಡ್ಬೇಕು ಇದನ್ನ. ಅವ್ರು ಹೇಳಿದ್ರು, ನೀವೇನು ಹೇಳ್ತೀರಾ? ಅವ್ರು ಹೇಳಿದ್ದು ಅವ್ರು ಹೇಳಿದ್ದಾರೆ, ಅದಕ್ಕೆ ನಾವು ವ್ಯಾಖ್ಯಾನ ಮಾಡ್ಬೇಕಾ?
ಅಲ್ಲ ಸರ್, ವ್ಯಾಖ್ಯಾನ ಅಲ್ಲ. ಈಗ ನಿಮ್ಮ ಮಾಹಿತಿ ಅಲ್ಲ ಅಲ್ಲ ಸರ್, ನಿಮ್ಮ ಮಾಹಿತಿ ಪ್ರಕಾರ ಅದು ಸತ್ಯ.
ನಾ ಅದನ್ನು why should you ask me?
ಈಗ ಗೃಹ ಇಲಾಖೆ.
ಅರೇ, ಅದು ಬೇರೆ. ನನ್ನ ನನ್ನೇ ಪ್ರತ್ಯೇಕವಾಗಿ ಪ್ರಶ್ನೆ ಕೇಳ್ರಪ್ಪ, ಹೇಳ್ತೀನಿ.
ಗೃಹ ಇಲಾಖೆ ಆಗಿರೋದು.
ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ಬೇಕು ಅಂದ್ರೆ ಅದೆಂತ ಲೆಕ್ಕಾಚಾರ ರೀ ನಿಮ್ಮದು?
ಇಲ್ಲ, ಘಟನೆಗೆ ಅವ್ರ ಕಾರಣ ಅಂತ ಏನಾದ್ರು ತನಿಖೆಯಲ್ಲಿ ಗೊತ್ತಾಗಿದೆಯಾ ಅಂತ ಸರ್?
ಅರೇ, ಇಂಥವೇ ನೀವು ಮಾಡೋದು.
ಹೇಳಿ ಸರ್, ನಿಮ್ಮನ್ನೇ ಕೇಳ್ತಾ ಇದೀನಿ, ಹೇಳಿ. ತನಿಖೆಯಲ್ಲಿ ಏನಾದ್ರು ಗೊತ್ತಾಗಿದೆಯಾ ಸರ್?
ಇಂಥವೇ ನೀವು ಮಾಡೋದು.